ನಾನು ಮಾಡುವ ಕಬಾಬ್ ಥರನೇ ನೀವು ಕೂಡ ಮಾಡ್ತೀರಾ ಅಂತ ಒಮ್ಮೆ ನೋಡಿ. ಸಂಜೆ ಆಗುವಾಗ ಸ್ಟಾರ್ಟರ್ ಥರ ಏನಾದರೂ ಬಿಸಿ ಬಿಸಿಯಾಗಿ ಕರುಮ್ ಕುರುಮ್ ಬಿಸಿ ಖಾರ ಖಾರವಾಗಿ ತಿನ್ನುವ ಅಂತ ಅನಿಸಿದಾಗ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಚಿಕನನ್ನು ಒಂಥರ ಕಬಾಬ್ ಅಂತಲೇ ಹೇಳ್ಬೋದು, ಸ್ಟಾರ್ಟರ್ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಸ್ಪೆಷಲಾಗಿ ಮಸಾಲ ಹಾಕಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಇಲ್ಲಿ ಚಿಕನನ್ನು ಚೆಂದ ಮಾಡಿ ತೊಳೆದು ನೀರು ಇಳಿಲಿಕ್ಕೆ ಇಟ್ಟಿದ್ದೇನೆ. ನೀರೆಲ್ಲ ಇಳಿದೋಗಲಿ. ಆನಂತರ ಇದು ಕಬಾಬಿಗೆ ದೊಡ್ಡ ದೊಡ್ಡದು ಪೀಸ್ ಬೇಕಾದ್ರೆ ನೀವು ದೊಡ್ಡ ದೊಡ್ಡ ಪೀಸ್ ತಗೊಳ್ಳಿ. ನಾನಿದು ಹಾಗೇನೆ ತಿನ್ನಲಿಕ್ಕೆ ಆಗ್ತದೆ, ಊಟಕ್ಕೂ ಆಗ್ತದೆ ಅಂತ ಸ್ವಲ್ಪ ಸಣ್ಣ ಸಣ್ಣದಾಗಿಯೇ ಮಾಡಿದ್ದೇನೆ. ಅಂದರೆ ಸುಕ್ಕ ಪೀಸನ್ನೇ, ಸುಕ್ಕಕ್ಕೆ ತಂದ ಪೀಸನ್ನೇ ಕಬಾಬ್ ಮಾಡ್ತಾ ಇದ್ದೇನೆ ಅಷ್ಟೇ. ಮತ್ತು ಪೀಸನ್ನು ಸಣ್ಣ ಮಾಡಿದಲ್ಲ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ, ಬೆಳ್ಳುಳ್ಳಿ, ಶುಂಠಿ, ಮತ್ತು ಕಾಯಿ ಮೆಣಸೊಂದು ಎರಡು, ಇದೆಲ್ಲವನ್ನು ನೀರು ಹಾಕದೆ ಮಿಕ್ಸಿಯಲ್ಲಿ ಒಂಥರ ಪಲ್ಸ್ ಥರ ಮಾಡಬೇಕು. ನೋಡಿ, ಇಷ್ಟು ಇದಾದರೆ ಸಾಕು. ತುಂಬ ನೈಸ್ ಆಗಬೇಕು ಅಂತಿಲ್ಲ, ಹಾಗೆ ತುಂಬ ತುಂಡು ತುಂಡು ಬೇಡ, ಈ ರೀತಿ ಆದರೆ ಸಾಕು. ಇದಕ್ಕೊಂದು ಅರ್ಧ ಲೆಮನಿನ ಜ್ಯೂಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ಇಲ್ಲಿ ನಾನಿಲ್ಲಿ ಕಬಾಬ್ ಪುಡಿ, ನಾನು ಮಾಡಿಟ್ಟಂಥ ಕಬಾಬ್ ಪುಡಿಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ನೀವು ಯಾವುದು ಬೇಕಾದರೂ ಹಾಕ್ಕೊಳ್ಳಿ. ಇದರಲ್ಲಿ ಕೆಲವು ಸ್ಪೆಷಲ್ ಫ್ಲೇವರ್ಸ್ ಇದೆ ನಾನು ಮಾಡಿದ ಪೌಡರಲ್ಲಿ. ಸೊ ಅದು ಬಿಸ್ನೆಸ್ ಸೀಕ್ರೆಟ್ ಅಂತ ಹೇಳ್ಬೋದು. ಸೊ ನೋಡುವ, ಆದರೆ ಇನ್ನೊಮ್ಮೆ ಹೇಳ್ತೇನೆ ಕಬಾಬ್ ಪೌಡ್ರು ಮಾಡೋದು. ಈಗ ಅದನ್ನು ತಗೊಂಡಿದ್ದೇನೆ. ಅದರಲ್ಲಿ ಎಕ್ಸ್ಟ್ರಾ ನನಗೆ ಮೆಣಸಿನ ಹುಡಿ ಹಾಕಬೇಕು ಅಂತ ಇಲ್ಲ, ಅದರಲ್ಲಿ ಖಾರ ಕೂಡ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದನ್ನು ಹಾಕಿ ಆ ಮಸಾಲೆ ಎಲ್ಲ ಹಾಕಿ ಒಮ್ಮೆ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು, ಎಲ್ಲ ಸ್ಪ್ರೆಡ್ ಆಗುವಾಗೆ. ನಂತರ ಇದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ಆಯಿಲ್, ನಾನಿಲ್ಲಿ ತೆಂಗಿನೆಣ್ಣೆನೇ ಹಾಕ್ತಾ ಇದ್ದೇನೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನನಗೆ ಇಲ್ಲಿ ಉಪ್ಪು ಖಾರ ಸೇರಿಸಬೇಕು ಅಂತಿಲ್ಲ, ನೀವು ಹೊರಗಡೆ ತಂದ ಕಬಾಬ್ ಪೌಡ್ರಿಗೆ ಸ್ವಲ್ಪ ಉಪ್ಪು ಖಾರ ಸೇರಿಸಬೇಕಾಗ್ತದೆ. ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿಕೊಂಡು ದಪ್ಪ ಪೇಸ್ಟ್ ಥರ ಮಾಡಬೇಕು. ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ. ಇನ್ನೊಂದೇನೆಂದರೆ ನಾನಿಲ್ಲಿ ಖಾಲಿ ಕಾರ್ನ್ಫ್ಲವರ್ ಮಾತ್ರ ಅಲ್ಲ, ಸ್ವಲ್ಪ ಬೇರೆನೂ ಮಿಕ್ಸ್ ಇದೆ. ಹಾಗಾಗಿ ತುಂಬ ಏನು ಅಂಟು ಥರ ಇರುವುದಿಲ್ಲ ನನ್ನ ಮಸಾಲೆ. ನೀವು ಹೊರಗಡೆ ತಂದದಾದರೆ ತುಂಬ ಅಂಟು ಥರ ಇರ್ತದೆ, ಕಾರ್ನ್ಫ್ಲವರ್ ಜಾಸ್ತಿ ಇರ್ತದೆ ಅದರಲ್ಲಿ. ಇದು ಅಷ್ಟೊಂದು ಅಂಟಿಲ್ಲ, ತುಂಬ ಕ್ರಿಸ್ಪಿಯಾಗಿ ಕೂಡ ಬರ್ತದೆ. ನೋಡ್ತಾ ಇರಿ. ಮತ್ತು ಫ್ರೈ ಮಾಡುವಾಗ ಫ್ರೈ ಮಾಡುವ ಕರೆಕ್ಟ್ ಮೆಥಡ್ ಕೂಡ ಹೇಳ್ತೇನೆ. ಈಗ ಇದಕ್ಕೆ ನೀರಿಳಿದ ಚಿಕನನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಎಳಿಲಿಕ್ಕೆ ಬಿಡಬೇಕು. ಸಣ್ಣ ಸಣ್ಣ ಪೀಸ್ ಆದ್ದರಿಂದ ಜಾಸ್ತಿ ಏನು ಹೊತ್ತು ಬೇಕಂತಿಲ್ಲ, ಒಂದು ಅರ್ಧ ಗಂಟೆಯಲ್ಲೇ ಸಾಕು. ಇಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಒಳ್ಳೆ ಬಿಸಿ ಆಗಬೇಕು, ಹೊಗೆ ಹೋಗಬಾರ್ದು, ಒಳ್ಳೆ ಬಿಸಿ ಆಗಬೇಕು. ಆನಂತರ ಇದಕ್ಕೆ ತುಂಬ ಹಾಕಬೇಕು. ತುಂಬ ಅಂದರೆ ನಾವು ಎಣ್ಣೆ ಎಷ್ಟು ಇಟ್ಟಿದ್ದೇವೆ ಅದು ಫುಲ್ ಆಗುವಷ್ಟು ಇದಕ್ಕೆ ಕಬಾಬ್ ಪೀಸ್ಗಳನ್ನು ಹಾಕಬೇಕು. ಆನಂತರ ತುಂಬ ಬಿಸಿಯಾಗಿ ಟೆಂಪ್ರೇಚರ್ ಜಾಸ್ತಿಯಾಗಿ ಹೊಗೆ ಹೋಗ್ತಾ ಇದ್ದರೆ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತು ಜಾಸ್ತಿ ಪೀಸ್ಗಳನ್ನು ಹಾಕಿ ಈ ರೀತಿ ತುಂಬ ಫ್ರೈ ಮಾಡಿದ್ರುಂಟಲ್ಲ, ಒಳ್ಳೆ ರೀತಿ ಬರ್ತದೆ. ಅಂದರೆ ಕಬಾಬ್ ಎಣ್ಣೆ ಎಳೆದುಕೊಂಡಿರುವುದಿಲ್ಲ, ಡ್ರೈ ಆಗಿ ಕಬಾಬ್ ಬರ್ತದೆ. ನೋಡಿ ಹೇಗೆ ಬಂದಿದೆ ಅಂತ ಕಬಾಬ್ ಪೀಸ್. ಆನಂತರ ಇದನ್ನು ಬಣ್ಣ ಕೂಡ ಹಾಳಾಗಲಿಲ್ಲ, ಅಂದರೆ ಕರಂಚಿದಾಗೆ ಬಣ್ಣ ಬರಲಿಲ್ಲ. ಹಾಗೆಯೇ ತುಂಬ ಎಣ್ಣೆ ಎಣ್ಣೆ ಕೂಡ ಇಲ್ಲ, ಎಳ್ಕೊಳ್ಳಿಲ್ಲ, ಹಾಗಾಗಿ ಡ್ರೈ ಆಗಿ ಬಂದಿದೆ. ಈಗ ಕಬಾಬ್ ಇಲ್ಲಿ ರೆಡಿ ಆಯಿತು. ಹಾಗೇನೆ ಅದಕ್ಕೆ ತಿನ್ನಲಿಕ್ಕೆ ಗ್ರೀನ್ ಚಟ್ನಿ ಕೂಡ ಮಾಡಿದ್ದೇನೆ. ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ಕಬಾಬ್.